ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my Study Starters YouTube channel. So P D O ಹುದ್ದೆಗಳಿಗೆ ಹಾಲ್ ಟಿಕೆಟನ್ನು ಬಿಟ್ಟಿದ್ದಾರೆ. ಇನ್ನೂ ಯಾರು ಡೌನ್ಲೋಡ್ ಮಾಡ್ಕೊಂಡಿಲ್ಲ, ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡಿಕೊಳ್ಳುವ ಲಿಂಕನ್ನು ಕೊಟ್ಟಿರ್ತೀನಿ. ನೀವು ಅದನ್ನು ಕ್ಲಿಕ್ ಮಾಡುವ ಮುಖಾಂತರ ಡೌನ್ಲೋಡನ್ನು ಮಾಡಿಕೊಳ್ಬೋದು. ಸೊ ಈಗ ಹಾಲ್ ಟಿಕೆಟ್ನಲ್ಲಿ ಕೆಲವು ಸೂಚನೆಗಳನ್ನು ಕೊಟ್ಟಿರ್ತಾರೆ. ಸೊ ಇಲ್ಲಿ ನೋಡ್ತಾ ಹೋಗೋಣ ಯಾವ್ಯಾವ ಸೂಚನೆಗಳನ್ನ ಅವರು ಕೊಟ್ಟಿದ್ದಾರೆ. ಸೊ ಯಾವ ಇಂಕ್ನಿಂದ ನಾವು ಪೇಪರ್ನಲ್ಲಿ ಬರೀಬೇಕು, ಹಾಗೆ ನಮ್ಮ ಸಮವಸ್ತ್ರ ಯಾವ ರೀತಿ ಇರಬೇಕು, ಸೊ ಏನೆಲ್ಲ ತೆಗೆದುಕೊಂಡು ಹೋಗಬೇಕು ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ಣವಾಗಿ ನೋಡಿ. ಹಾಗೆ ಹೊಸಬ್ರು ಯಾರಾದರೂ ಈ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಸೊ ಇಲ್ಲಿ ಮೊದಲೇದಾಗಿ ಪರೀಕ್ಷಾ ಕೇಂದ್ರಕ್ಕೆ ಅಭ್ಯರ್ಥಿಗಳು ಕಡ್ಡಾಯವಾಗಿ ಹಾಜರಾಗಬೇಕಾಗಿರುವ ಸಮಯವನ್ನು ಕೊಟ್ಟಿರ್ತಾರೆ. ಸೊ ಇಲ್ಲಿ ಬೆಳಗ್ಗೆ ಎಂಟು ಗಂಟೆ ಒಳಗೆ, ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗೆ ಹಾಜರಿರಬೇಕು ಅಂದರು. ನಂತರ ಏನೈತಿ, ಒಂಬತ್ತು ಐವತ್ತರ ನಂತರ ಮತ್ತು ಮಧ್ಯಾಹ್ನ ಒಂದು ಐವತ್ತರ ನಂತರ ಏನೈತಿ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಕೇಂದ್ರಕ್ಕೆ ಪ್ರವೇಶವನ್ನು ನೀಡಲಾಗುವುದಿಲ್ಲ ಅಂತಲೂ ಇಲ್ಲಿ ಹೇಳಿರ್ತಾರೆ. ಸೊ ಎರಡು ಗಂಟೆ ಮುಂಚಿತವಾಗಿ ನೀವು ಹೋದ್ರೆ ಎಲ್ಲ ಚೆಕ್ಕಿಂಗ್ ಎಲ್ಲ ಮಾಡ್ತಾರೆ. ಸೊ ಅದಕ್ಕಾಗಿ ಬೇಗನೆ ಹೋಗ್ಬೇಕಂತ ಇಲ್ಲಿ ಅವರ ತಿಳಿಸಿರ್ತಾರೆ. ನೆಕ್ಸ್ಟ್ ಇಲ್ಲಿ ಗುರುತು ಪತ್ತೆ ಹಚ್ಚಲು ಸಾಧ್ಯವಾಗದ ರೀತಿ ವಸ್ತ್ರ ಧರಿಸಿ ಪರೀಕ್ಷೆ ಹಾಜರಾಗುವ ಅಭ್ಯರ್ಥಿಗಳು ಪರೀಕ್ಷಾ ಕೇಂದ್ರದಲ್ಲಿ ಸ್ಕ್ರಿಪ್ಟಿಂಗ್ ನಡೆಸುವ ಸಿಬ್ಬಂದಿಯೊಂದಿಗೆ ಮತ್ತು ಪರೀಕ್ಷಾ ಕೊಠಡಿಯ ಸರ್ವೇಕ್ಷಕರೊಂದಿಗೆ ಸಹಕರಿಸಿ ತಪಾಸಣೆಗೆ ಒಳಗಾಗುವುದು ಕಡ್ಡಾಯವಾಗಿರ್ತದೆ. ಸೊ ತಪಾಸಣೆಯನ್ನು ನಿರಾಕರಿಸಿದಲ್ಲಿ ಪರೀಕ್ಷೆಗೆ ಹಾಜರಾಗಲು ಅನುಮತಿಸಲಾಗುವುದಿಲ್ಲ ಅಂತಲೂ ಇಲ್ಲಿ ಕೊಟ್ಟಿರ್ತಾರೆ. ನೆಕ್ಸ್ಟ್ ಇಲ್ಲಿ ಪರೀಕ್ಷೆಗೆ ಹಾಜರಾಗುವ ಎಲ್ಲ ಅಭ್ಯರ್ಥಿಗಳು ಆಯೋಗ ನಡೆಸುವ ಹ್ಯಾಂಡ್ ಹೆಲ್ಡ್ ಮೆಟಲ್ ಡಿಟೆಕ್ಟರ್ ತಪಾಸಣೆಗೆ ಒಳಗಾಗುವುದು ಕಡ್ಡಾಯವಾಗಿರ್ತದೆ. ಸೊ ನೆಕ್ಸ್ಟ್ ಇಲ್ಲಿ ವಾಶ್ರೂಮಿಗೆ ಹೋಗಿ ಬಂದ್ರೂ ಮತ್ತೊಂದು ಸಲ ಚೆಕ್ ಮಾಡ್ತಾರೆ. ಸೊ ಇಲ್ಲಿ ವಾಟರ್ ಬಾಟಲ್ಗಳನ್ನ ಏನೈತಿ ಯಾವುದೇ ರೀತಿಯ ತೆಗೆದುಕೊಂಡು ಬರುವಂತಿಲ್ಲ ಅಂತಲೂ ಹೇಳಿರ್ತಾರೆ. ಹಾಗೆ ಕಿವಿ ಬಾಯಿಗಳನ್ನು ಮುಚ್ಚುವಂತೆ ಯಾವುದೇ ರೀತಿಯ ಫಿಲ್ಟರ್ ಫೇಸ್ ಮಾಸ್ಕ್ಗಳನ್ನು ಧರಿಸುವಂತಿಲ್ಲ ಅಂತಲೂ ಹೇಳಿರ್ತಾರೆ. ಹಾಗೆ ಅಭ್ಯರ್ಥಿಗಳು ಯಾವುದೇ ವಸ್ತು, ಬ್ಯಾಗ್, ಫೋನ್ ಇನ್ನಿತರ ವೈಯಕ್ತಿಕ ಮೂಲ ಅಮೂಲ್ಯ ವಸ್ತುಗಳನ್ನು ಪರೀಕ್ಷಾ ಉಪಕೇಂದ್ರದಲ್ಲಿ ಭದ್ರವಾಗಿ ಇಡಲು ಯಾವುದೇ ವ್ಯವಸ್ಥೆ ಇರುವುದಿಲ್ಲ. ಹಾಗೂ ಇದಕ್ಕೆ ಪರೀಕ್ಷಾ ಉಪಕೇಂದ್ರವು ಜವಾಬ್ದಾರ ಅಲ್ಲ ಅಂತಲೂ ಹೇಳಿರ್ತಾರೆ. ಅಂದ್ರೆ ನೀವು ಒಯ್ಯುವ ವಸ್ತುಗಳಿಗೆ ನೀವು ಜವಾಬ್ದಾರಾಗಿರ್ತೀರಿ, ಮೊಬೈಲನ್ನು ತೆಗೆದುಕೊಂಡು ಹೋಗೋರು. ಸೊ ಇಲ್ಲಿ mobile phone, tablet, pen drive, Bluetooth device, smart watch, calculator ಇತರೆ ಯಾವುದೇ ಎಲೆಕ್ಟ್ರಾನಿಕ್ ಉಪಕರಣಗಳನ್ನು, ಲಾಗ್ ಟೇಬಲ್ಸ್, ಕೈಚೀಲ, ಪರ್ಸ್, ನೋಟ್, ಚಾರ್ಜ್, ಬಿಡಿ ಹಾಳೆಗಳು, ರೆಕಾರ್ಡಿಂಗ್ ವಸ್ತುಗಳು ಸೇರಿದಂತೆ ಇನ್ನಿತರ ಯಾವುದೇ ಉಪಕರಣಗಳನ್ನು ಅವರ ಬಳಿಯಲ್ಲಿಟ್ಟುಕೊಂಡಿಲ್ಲದಿರುವ ಬಗ್ಗೆ ಮತ್ತು ಮೈಯಲ್ಲಿ ಧರಿಸಿರುವ ಬಗ್ಗೆ ಪರಿಶೀಲನೆಗೆ ಒಳಪಡಿಸಲಾಗುವುದು. ಅದೇ ರೀತಿಲಿ ಯಾವುದೇ ಹೇರಿಂಗ್ ಏಡ್ಗಳ ಉಪಕರಣಗಳನ್ನು ತರುವಂತಿಲ್ಲ ಅಂತಲೂ ಹೇಳಿರ್ತಾರೆ. ಇಲ್ಲಿ ವಸ್ತ್ರ ಸಂಹಿತೆ ನೋಡ್ಬೋದು. ಇಲ್ಲಿ ಉದ್ದ ತೋಳಿನ ಶರ್ಟ್ಗಳನ್ನ ಹಾಕೊಂಡು ಬರುವಂತಿಲ್ಲ. ಹಾಗೆ ಯಾವುದೇ ಮೆಟಲ್ ಅಥವಾ ನಾನ್ ಮೆಟಲ್ ಆಭರಣಗಳನ್ನು ಧರಿಸುವಂತಿಲ್ಲ, ಮಂಗಳಸೂತ್ರ ಮತ್ತು ಕಾಲುಂಗರವನ್ನು ಹೊರತುಪಡಿಸಿ. ಇಲ್ಲಿ ಶೂ ಮತ್ತು ಸಾಕ್ಸ್ಗಳನ್ನು ಧರಿಸುವಂತಿಲ್ಲ. ಅಭ್ಯರ್ಥಿಗಳು ಕಡ್ಡಾಯವಾಗಿ ತರಬೇಕಾದ ದಾಖಲೆಗಳನ್ನು ನೋಡಿ.
ಪರೀಕ್ಷೆಯ ಪ್ರವೇಶ ಪತ್ರ, ಅಡ್ಮಿಟ್ ಕಾರ್ಡ ಅಂದ್ರೆ ಹಾಲ್ ಟಿಕೆಟ, ಗುರುತಿನ ಚೀಟಿ, ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಆಗ್ಬೋದು, ಪಾಸ್ಪೋರ್ಟ್ ಸೈಜ್ ಪಾಸ್ಪೋರ್ಟ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು, ವೋಟರ್ I D ಆಗಿರ್ಬೋದು, ಗೌರ್ಮೆಂಟ್ ಎಂಪ್ಲಾಯರ್ I D ಅಥವಾ ಡ್ರೈವಿಂಗ್ ಲೈಸೆನ್ಸ ಯಾವುದಾದ್ರೂ ಒಂದನ್ನು ಇಲ್ಲಿ ತರ್ತಕ್ಕದ್ದು. ಅದರ ಜೊತೆಗೆ ಏನೈತಿ, ಪಾಸ್ಪೋರ್ಟ್ ಸೈಜ್ ಅಥವಾ ಸ್ಟ್ಯಾಂಪ್ ಅಳತೆಯ ಎರಡು ಭಾವಚಿತ್ರ, ಅಂದ್ರೆ ನಿಮ್ಮ ಎರಡು ಭಾವಚಿತ್ರಗಳನ್ನ ಒಯ್ಯಬೇಕು. ಅಂಗವಿಕಲ ಅಭ್ಯರ್ಥಿಗಳು ಏನೈತಿ ನಿಗದಿತ ಅಂಗವಿಕಲ ಪ್ರಮಾಣ ಪತ್ರವನ್ನು ಒಯ್ಯಬೇಕು. ಅಭ್ಯರ್ಥಿಗಳು ಪ್ರವೇಶ ಪತ್ರವನ್ನು ಹಾಗೂ ಒಂದು ಗುರುತಿನ ಚೀಟಿಯನ್ನು ಹಾಜರುಪಡಿಸದಿದ್ದಲ್ಲಿ ಆ ಪರೀಕ್ಷೆಗೆ ಅನುಮತಿಸಲಾಗುವುದಿಲ್ಲ ಅಂತಲೂ ಇಲ್ಲಿ ಹೇಳಿರ್ತಾರೆ. ನಕಲು ಪ್ರತಿ ಅಥವಾ ಸ್ಕ್ಯಾನ್ ಮಾಡಿರುವ ಪ್ರತಿಯನ್ನು ಅನುಮತಿಸಲಾಗುವುದಿಲ್ಲ. ಅಂದ್ರೆ ನಿಮ್ಮ Aadhaar card, PAN card xerox ಎಲ್ಲ ತೆಗೆದುಕೊಂಡು ಹೋದ್ರೆ ಏನೈತಿ ನಡೆಯುವುದಿಲ್ಲ ಅಂತಲೂ ಹೇಳಿರ್ತಾರೆ. ಸೊ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂತಂದ್ರೆ ಪ್ರವೇಶ ಪತ್ರದ ಜೊತೆಗೆ ಕಪ್ಪು ಬಣ್ಣದ ಬಾಲ್ ಪೆನ್ ಬಾಲ್ ಪಾಯಿಂಟ್ ಪೆನ್ನನ್ನು ತರ್ತಕ್ಕದ್ದು ಅಂತ ಇಲ್ಲಿ ಹೇಳಿರ್ತಾರೆ. ಸೊ ಇಲ್ಲಿ ಕರಿ ಪೆನ್ನನ್ನು ನೀವು ಯೂಸ್ ಮಾಡಬೇಕಾಗಿರ್ತದೆ. ಸೊ ಇದು ಕಡ್ಡಾಯವಾಗಿರ್ತದೆ ಅಂತಲೂ ಹೇಳಿರ್ತಾರೆ. ಇಲ್ಲಿ ನೀಲಿ ಪೆನ್ ಬಗ್ಗೆ ಯಾವುದೇ ರೀತಿಯ ಸೂಚನೆಯನ್ನು ಕೊಟ್ಟಿಲ್ಲ. ಸೊ ಇಲ್ಲಿ ಬ್ಲ್ಯಾಕ್ ಪೆನ್ನಿಂದ ಮಾತ್ರ ಏನೈತಿ ನಿಮ್ಮ ಉತ್ತರ ಹಾಳೆಯಲ್ಲಿ ಎಲ್ಲ ನಮೂನೆಗಳನ್ನ ತುಂಬಬೇಕಾಗಿರ್ತದೆ. ನೆಕ್ಸ್ಟ್, ಸೊ ಹಾಗೆ ಇಲ್ಲಿ ಏನೈತಿ ಒಂದು ಪ್ರಶ್ನೆಗೆ ಏನೈತಿ zero point two marks marks ಏನೈತಿ ಕಟ್ ಆಗ್ತಾವ ತಪ್ಪಾದ್ರೆ. ಸೊ ಇದು ನಿಮ್ಗೆ ಗೊತ್ತಿರಬೇಕು. ಹಾಗೆ ಏನೈತಿ ಆನ್ಸರ್ ಪತ್ರಿಕೆಯಲ್ಲಿ ಏನೈತಿ ಇಲ್ಲಿ ಯಾವುದೇ ರೀತಿಯ ವೈಟ್ನರ್ಗಳನ್ನ ಬಳಸಬಾರ್ದು ಅಂತಲೂ ಹೇಳಿರ್ತಾರೆ, ರಬ್ಬರ ವೈಟ್ನರ್ಗಳನ್ನ. ಸೊ ಇಲ್ಲಿಗೆ ಏನೈತಿ ಈ ವಿಡಿಯೋನ ಮುಗಿಸುತ್ತಾ exam ಬರೆಯುತ್ತಿರುವ ಅಭ್ಯರ್ಥಿಗಳಿಗೆ ಆಲ್ the best ಹೇಳ್ತಾ ಈ ವಿಡಿಯೋನ ಮುಗಿಸೋಣ. Thank you so much.